ಅವನ ಹೆಡೆಯ ಮೇಲೆ ಕುಣಿದು ಕಾಳಿಂಗ ಮರ್ದನ ಮಾಡಿದವ ನಾನೇ.
ಹಾ.
ಕಾಳಿಂಗ ಮರ್ದನ ಬಂದಿದ್ದಾನೆ.
ಕಾಳಿಂಗ ಮರ್ದನ ಬಂದಿದ್ದಾನೆ.
ಓಹೋ, ಹಾಗಾದ್ರೆ ನೀನು ಹಾವಾಡಿಗನೋ? ದೇವಾಡಿಗರನ್ನು ಕಟ್ಟಿಕೊಂಡು ಬೀದಿ ಬಂದಿದ್ದು ನೋಡು.
ಹಾವಾಡಿಗನು ದೇವಾಡಿಗರು ಕಟ್ಟಿಕೊಂಡು ಆವಾಡಿಗರು ಒಟ್ಟಿಗೆ ದೇವಾಡಿಗರು ಯಾಕೆ?
ಊರಲ್ಲಿ ಅದು ಎಂತಕ್ಕದು?
ಊದು ಬೇಡವೇನು?
ಆ ಊಡ್ದು ಪಾಪ ದೇವಾಡಿಗರು ಮಾ ಊದುದು ಅಲ್ಲ, ಬಾರಿಸುವುದು ಅಲ್ಲ, ಅದು ಊದುದಿಲ್ಲ, ಅದು ಬೇರೆಯವರು.
ದೇವಾಡಿಗರು ಪುಂಗಿ ಊದ್ತಾರೇನೋ? ಕೆಲವರು ಎಂಥದ್ದು ಊದುದಿಲ್ಲ ಬಿಡು.
ಹಾ, ಇವರು ಮಾಡೋ ಕೆಲಸವೇ ಇವ್ರಿಗೆ ಪುರ್ಸೊತ್ತಿಲ್ಲ, ಅದು ಬಿಟ್ಕೊಂಡಿದ್ದಾರೆ ಹೆಚ್ಚಿನ ಜನ. ಇನ್ನು ಪುಂಗಿ ಎಲ್ಲ ಉತ್ತರ, ಅದು ಹೇಗೂ ಆಗ್ಲಿಕ್ಕಿಲ್ಲ.
ಹಾ, ಏನು ಬೇಡ ಬಿಡು.
ಕೃಷ್ಣಯ್ಯ, ಅದು ಬೇಡ, ಯಾಕೆಂದ್ರೆ ಆಗದೆ ಹೋದ ಮಾತೇ ಬರ್ತಾ ಉಂಟು.
ಕಾಂತೆ, ನಾನಾಡುವ ಮಾತೊಂದು ಕೇಳು.
ಹಾ, ನಮ್ಮನೆಯಲ್ಲೂ ಕಾಣ್ತೆ.
ಕಾಣ್ತಾ ಇರು.
ಹಾ
ಆರೊಂದು ವೃಷಭನ ಕಟ್ಟಿ ತರುಣಿಯನ್ನು ತಂದಾಟ ಬಂದಿದ್ದೇನೆ.
ಹಾ
ಬಾಗಿಲು ತೆರೆ.
ಓಹೋ, ನೀನು ಎತ್ತುಗಳ ಜೊತೆ ಹೋರಾಟ ಮಾಡುವಂತ ಸಾಹಸಿಗನೋ? ಹಾಗಾದ್ರೆ ಎಲ್ಲಿಯಾದ್ರೂ ಗರಡಿ ಶಾಲೆಯನ್ನು ಸೇರಿಕೋ.
ಅದು ಪ್ರಯೋಜನ ಇಲ್ವಾ? ಬೇಡ ಬಿಡು. ಕಾದಿದ್ದ ಕರಡಿಯನ್ನು ಕಾ ಕಾಮಿನಿಯನ್ನು ಕಾಪಾಡುವಂತ ಸಂದರ್ಭ ಕರಡಿಯನ್ನು ಒಟ್ಟಿಗೆ ಕಾದಾಡಿ ಕಾಮಿನಿಯನ್ನು ಗೆದ್ದು ತಂದಾಟ ಬಂದಿಹೇನು ನಾನು.
ಹಾಗಾದ್ರೆ ನೀನು ಕರಡಿಯ ಜೊತೆಲಿ ಹೋರಾಟ ಮಾಡುವಂತ ಕಿರಾತನಿರಬೇಕು. ಎಲ್ಲಿಯಾದ್ರೂ ಕಾಡನ್ನು ಸೇರಿಕೋ. ಯಾರ್ಯಾರು ಹೆಂಡತಿ ಗಂಡ ನನ್ನ ಮನೆಗೆ ತಕ ಬರುದು?
ಏ ಮಕರಂದ, ಪ್ರಕರಣಗೊಂಡೆ ಅಂತ ಬಿಡು. ಭಾಮ, ಯಾರ್ಯಾರ ಬಂದಿದ್ದಲ್ಲ, ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ. ಬಾಗಿಲು ತೆರೆಯೇ.
ಓಹೋ ಸಖಿ, ನನಗಿದು ಬೇಕಾದದ್ದು, ನನಗಿದು ಬೇಕಾದದ್ದು. ಹಾಗಾದ್ರೆ ಬಂದದ್ದು ಯಾರ್ಯಾರು, ಬಂದಿರುವುದು ಯಾರ್ಯಾರೋ ಅಲ್ಲ, ನಮ್ಮ ಗಂಡ ಬಂದಿರುವುದಂತೆ. ಹಾಗಾದ್ರೆ ಇನ್ನೂ ಬಾಗಿಲು ಹಾಕಿಕೊಂಡಿರುವುದಲ್ಲ, ಗಂಡ ಬಂದಿದ್ದಾನಂತಾದರೆ ನಾವು ಬಾಗಿಲು ತೆಗಿಬೇಕಾ ಬೇಡವಾ? ನಿನ್ನ ನಿನ್ನಲ್ಲಿ ಮಾತಾಡುದು.
ಹಾ, ತೆಗಿಬೇಕಲ್ವಾ?
ಹಾ ಹೌದಾ? ಬಾಗಿಲು ತೆಗೆ, ಬಾಗಿಲು.
ನೋಡು, ಬೇಕಾದ್ರೆ ನಮ್ಮ ಕೆಲ್ಸಕ್ಕೆ ಜನ ಇಲ್ಲ.
ಹಾ,
ಇಲ್ಲಿ ನೋಡು, ಎರಡೆರಡು ಜನ ಇಷ್ಟೊತ್ತು ನಿಂತ್ಕೊಂಡು ಹೋದ್ರು ಪಾಪ.
ಅಲ್ವೇ
ಹಾ, ಇಲ್ಲಿ ನೋಡು, ಎರಡು. ನೋಡಪ್ಪ, ಹೋದ್ನ
ಮಾತಾಡ್ಸುವ.
ನಿನ್ನ. ಹಾ.
ಮಲಗಿರಲು ಕಾಣುತ್ತ.